ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಿಂದಿನ ಒಂದು ಎಪಿಸೋಡಲ್ಲಿ ನಾನು ಹೇಳಿದಾಗೆ ಈ ಒಂದು ಅಷ್ಟಮಹಾಕಾಳಿ ಯಜ್ಞದ ಬಗ್ಗೆ ಹೇಳ್ತಾ ಇದ್ದೀನಿ. ದೇವಿಯ ಒಂದು ಪ್ರೇರಣೆ, ನಿಮ್ಮಗಳ ಸಹಕಾರ ಈ ಯಜ್ಞದಲ್ಲಿ ಬಹಳ ಅತಿ ಮುಖ್ಯವಾಗಿರುತ್ತೆ. ಈಗ ಯಜ್ಞಗಳು ಅಂದರೆ ನಿಮಗೆಲ್ಲ ಗೊತ್ತಿರೋಂಗೆ ಏನು ಮಾಡ್ತಾರೆ, ಹೋಮ ಮಾಡೋದು ಅಂತ ಅಂದರೆ ಒಂದು ಸುಮ್ಮನೆ ಈ ಮಾಮೂಲಿ ಸೌದೆಗಳನ್ನ ತಂದು ಹಾಕಿ ತುಪ್ಪ ಹಾಕಿ, ಅದು ತುಪ್ಪನೂ ಕರೆಕ್ಟಾಗಿರೋವಂಥದ್ದು ಇರಲ್ಲ, ಸೌದೆನೂ ಹೆಂಗೆಂಗೋ ಇರುತ್ತೆ ಅಂಥ ಸೌದೆಗಳನ್ನ ಹಾಕುವಂಥದ್ದು. ಮತ್ತು ಹೋಮದಲ್ಲಿರುವಂಥ ಸಾಮಾನುಗಳನ್ನೆಲ್ಲ 2-3 ಪೂಜೆಗಳಲ್ಲಿ ಬಳಸಿರುವಂಥ ಸಾಮಾನುಗಳನ್ನ ಬಳಸೋದು, ಆ ಥರದ್ದೆಲ್ಲ ಮಾಡ್ತಾರೆ. ಆದರೆ ಈ ಒಂದು ಹೋಮ ಇದೆಯಲ್ಲ, ಇದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಹೋಮ. ಈ ಹೋಮದಲ್ಲಿ ಯಾರ್ಯಾರಿಗೆ ಈ ಹೋಮದ ಅವಶ್ಯಕತೆ ಇದೆಯೋ ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತೊಂದರೆಯನ್ನು ಬಗೆಹರಿಸೋದಕ್ಕೆ ಮತ್ತು ಅವರ ಮುಂದಿನ ಜೀವನದಲ್ಲಿ ಯಾವುದೇ ಥರದ ತೊಂದರೆಗಳಿಲ್ಲದೇ ಪ್ರೊಟೆಕ್ಷನ್ಗೋಸ್ಕರ ಈ ಒಂದು ಯಜ್ಞವನ್ನು ನಾವು ಕೈಗೊಂಡಿರೋದು. ನಾವು ಸಾಮಾನ್ಯವಾಗಿ ಹಲವಾರು ಜನರಿಗೆ ತಾಂತ್ರಿಕ ರೀತಿಯಲ್ಲಿ ಪರಿಹಾರ ಮಾಡಿಕೊಡ್ತಾ ಬಂದಿದ್ದೀವಿ. ಆದರೆ ಇದನ್ನು ಈ ಒಂದು ಯಜ್ಞದಲ್ಲಿ ಏನೋ ವಿಶೇಷ ಅಂತ ಹೇಳಿದ್ರೆ, ಕೆಲವರಿಗೆ ಬೇಕಾಗಿರ್ತಕ್ಕಂಥವ್ರಿಗೆ ಮಾತ್ರ ಇದರಲ್ಲಿ ಒಂದು ಪ್ರವೇಶವನ್ನು ಕೊಟ್ಟು ಅವರ ಒಂದು ಸಂಕಟಗಳನ್ನ, ದುಃಖವನ್ನು ದೂರ ಮಾಡುವಂತಹ ಒಂದು ಕೆಲಸವನ್ನು ಮಾಡೋಣ ಅಂತ ಈ ಒಂದು ಯಜ್ಞದಲ್ಲಿ ಪಾಲ್ಗೊಳ್ಳೋರಿಗೆ ವಿಶೇಷವಾಗಿರ್ತಕ್ಕಂಥ ಅದ್ಭುತ ಮಂತ್ರ ಸಿದ್ಧಿಯನ್ನು ಕೊಡುವಂಥದ್ದಿದೆ, ಸಿದ್ಧಿ ಮಾಲೆಗಳನ್ನ ಕೊಡುವಂಥದ್ದಿದೆ, ಅಷ್ಟದಿಗ್ಬಂಧನವನ್ನು ಕೊಡುವಂಥದ್ದಿದೆ, ಯಂತ್ರವನ್ನು ಕೊಡುವಂಥದ್ದಿದೆ, ಲಿಂಬೆಹಣ್ಣು ಮಂತ್ರಿಸಿರ್ತಕ್ಕಂಥ ಲಿಂಬೆಹಣ್ಣನ್ನು ಕೊಡುವಂಥದ್ದಿದೆ. ಇದೆಲ್ಲವೂ ಬಹಳ ವಿಶೇಷವಾಗಿರ್ತಕ್ಕಂಥ ಅದ್ಭುತ ಮಂತ್ರತಂತ್ರಗಳಿಂದ ಮಾಡಿರ್ತಕ್ಕಂಥ ಸಾಧನೆಯ ಒಂದು ಹೋಮ ಇದು. ತಾಂತ್ರಿಕ ಹೋಮ ಅಂತೇಳಿ ನಾವು ಕರಿಬೋದು. ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಈ ತ್ರಿಶಕ್ತಿಯರು ಸೇರಿ ಈ ಒಂದು ಹೋಮದಲ್ಲಿ ಮುಖ್ಯವಾಗಿರ್ತಕ್ಕಂಥ ಅತಿಥಿಗಳಾಗ್ತಾರೆ. ಈಗ ಯಾರ್ಯಾರೋ ಕರೆಸ್ತೀವಿ ನಾವು, ರಾಜಕೀಯದವರು, ಅವರು ಇವರು, ಸಿನಿಮಾ ಆ್ಯಕ್ಟ್ರು ಅವ್ರನ್ನೆಲ್ಲ ಕರೆಸ್ತಾರೆ ಹೋಮಕ್ಕೆ. ನಾವೇನು ಮಾಡ್ತಾ ಇದ್ದೀವಿ ಇಲ್ಲಿ ಅಂದರೆ ದೇವಿಯರನ್ನೇ ಕರೆಸ್ತಾ ಇದ್ದೀವಿ. ದೇವಿಯರನ್ನೇ ಕರೆಸಿ ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಇಂತಿಂಥವ್ರಿಗೆ ಇಂತಿಂಥದ್ದಾಗಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿ ಒಂದು ಅನುಕೂಲವನ್ನು ಮಾಡಿಕೊಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಹೋಮನೇ ಅಷ್ಟಮಹಾಕಾಳಿ ಹೋಮ.
ನನಗೆ ಆ್ಯಕ್ಚುಲಿ ಹೋಮದಲ್ಲಿ ಇಂಟ್ರೆಸ್ಟ್ ಇಲ್ಲ, ತುಂಬ ಇಂಟ್ರೆಸ್ಟ್ ಕಡಿಮೆ. ಆದರೆ ಆ ದೇವಿಯ ಪ್ರೇರೇಪಣೆ ಮತ್ತು ಈ ಯಜ್ಞದಿಂದ ಸಾಕಷ್ಟು ಜನಗಳಿಗೆ ಒಂದು ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿಯಲ್ಲಿ ಇದು ಒಂದು ಕಾರ್ಯವನ್ನು ಮಾಡಲೇಬೇಕು ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಮಾಡ್ತಾ ಇರುವಂಥದ್ದು. ಮತ್ತು ಇದನ್ನು ನಾವು ಜಾಸ್ತಿ ಜನರಿಗೆ ಯಾರಿಗೂ ಇದರಲ್ಲಿ ಪಾಲ್ಗೊಳ್ಳೋಕ್ಕೆ ಅವಕಾಶಗಳು, ಯಾಕಂದರೆ ಕೆಲವು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಅಲ್ಲಿ ನಾವು ಆ ದೇವರಿಗೆ ಕೊಡುವಂತಹ ಒಂದು ನೈವೇದ್ಯ ಆಗಲಿ, ನಿಮಗೆ ಕೊಡುವಂಥ ಒಂದು ಪ್ರಸಾದವಾಗಲಿ, ಅದೆಲ್ಲವೂ ಕೂಡ ನಮ್ಮ ಒಂದು ಅಳತೆಯ ಪ್ರಕಾರ, ಅಂದರೆ ನಮ್ಮ ಒಂದು ಎಷ್ಟು ನಮಗೆ ಅನುಕೂಲ ಆಗುತ್ತೋ ಅದ್ರ ಪ್ರಕಾರ ನಾವು ಮಾಡ್ಕೋಬೇಕಾಗತ್ತೆ. ನಾವು ದೊಡ್ಡದಾಗಿ ಇದನ್ನು ನಾವು ಮಾಡೋಕ್ಕಾಗೋದಿಲ್ಲ. ಒಂದು ಮಿನಿಮಮ್ ರೀತಿಯಲ್ಲಿ ಮಾಡಿಕೊಂಡಾಗ ಆ ಜನಗಳಿಗೆ, ಬರುವಂಥ ಜನಗಳಿಗೆ ಇದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು, ಯಜ್ಞ ಅಂದರೆ ಏನು, ಹೆಂಗಿರುತ್ತೆ, ಎಷ್ಟು ಪವರ್ಫುಲ್ ಆಗಿರುತ್ತೆ, ಆ ಯಜ್ಞದಲ್ಲಿ ನಿಮ್ಗೆ ಏನೇನು ಫಲಗಳು ಸಿಗುತ್ತೆ ಅಂತ ತೋರಿಸ್ಬೇಕು ಅಂತ ಹೇಳಿ ಈ ಒಂದು ಯಜ್ಞವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಯಜ್ಞದಲ್ಲಿ ವಿಶೇಷವಾಗಿರ್ತಕ್ಕಂಥ ಅದ್ಭುತ ಮೂಲಿಕೆಗಳು, ಒಂದೊಂದು ಮೂಲಿಕೆನೂ ಒಂದೊಂದು ಕೆಲಸ ಮಾಡುತ್ತೆ. ಒಂದು ಮೂಲಿಕೆ ಶತ್ರುಗಳನ್ನ ಕಟ್ಟಾಕತ್ತೆ, ಒಂದು ಮೂಲಿಕೆ ನಿಮ್ಮ ದೇವರನ್ನು ಬಿಡುಗಡೆ ಮಾಡುತ್ತೆ, ಬಂಧನ ಆಗಿದ್ರೆ ಅದನ್ನ ಬಿಡುಗಡೆ ಮಾಡುತ್ತೆ. ಒಂದು ಮೂಲಿಕೆ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುತ್ತೆ, ಒಂದು ಮೂಲಿಕೆ ನಿಮಗೆ ಐಶ್ವರ್ಯವನ್ನು ಕೊಡುತ್ತೆ. ಅಂತಹ ಸಾಕಷ್ಟು ಮೂಲಿಕೆಗಳನ್ನ ಒಟ್ಟು ಮಾಡಿ ಮಾಡುವಂತಹ ಮಹಾಯಜ್ಞ ಈ ಅಷ್ಟಮಹಾಕಾಳಿ ಯಜ್ಞ. ಕೆಲವರು ಕೇಳ್ಬೋದು, ಗುರುಗಳೇ ನಾವು ಈ ಯಜ್ಞವನ್ನು ನಮ್ಮ ಮನೇಲೇ ಮಾಡಿಸ್ಕೋಬೋದಾ ಅಂತ. ಈ ಒಂದು ಯಜ್ಞವನ್ನು ಮನೆಯಲ್ಲಿ ಮಾಡಿಸ್ಕೊಳಕ್ಕಾಗಲ್ಲ. ಯಾಕಂದರೆ ಇದರ ಒಂದು ಪರಿಮಿತಿ ಇದೆಯಲ್ಲ, ಇದು ಬಹಳ ಒಂದು ದೊಡ್ಡದಾಗಿರ್ತಕ್ಕಂಥದ್ದು. ಇದನ್ನು ನಾವು ಯಾವಾಗ ಮನೆಯಲ್ಲಿ ಮಾಡುವಂಥ ಹೋಮಗಳನ್ನ ಮನೆಯಲ್ಲೇ ಮಾಡಬೇಕು. ಇದು ಮನೆಯಲ್ಲಿ ಮಾಡುವಂಥ ಹೋಮ ಅಲ್ಲ, ಇದಕ್ಕೆ ಒಂದು ಜಾಗವನ್ನು ನಾವು ತಯಾರು ಮಾಡಿ ಇಟ್ಟಿದ್ದೀವಿ. ಅಂತಹ ಪರ್ಟಿಕ್ಯುಲರ್ ಜಾಗದಲ್ಲಿ ಮಾಡುವಂಥ ಹೋಮ ಇದು. ಇದನ್ನು ನಾವು ಯಾರಿಗೆ ಇದರ ಅವಶ್ಯಕತೆ ಇದೆಯೋ ಬಂದು ನಮ್ಮನ್ನು ಕಾಣಿ ಅಥವಾ ಸಂಪರ್ಕ ಮಾಡಿ ಫೋನ್ ಮೂಲಕ ಅವರಿಗೆ ನಾವು ತಿಳಿಸ್ಕೊಡ್ತೀವಿ ಎಲ್ಲಿ ಬರಬೇಕು, ಏನು, ಎಷ್ಟೊತ್ತಿಗೆ, ಮತ್ತು ಯಾವ ಥರ ಇರುತ್ತೆ ಇದು ಹೋಮದ್ದು, ನೀವು ಏನೇನು ತರಬೇಕು, ಅಲ್ಲಿ ಸ್ನಾನದ ವ್ಯವಸ್ಥೆ ಇರುತ್ತೆ. ಬಹಳ ಒಂದು ಪ್ರೊಸೀಜರ್ ಪ್ರಕಾರನೇ ಆಗಬೇಕಿದೆಲ್ಲ. ಹಾಗಾಗಿ ಇದನ್ನು ಕರೆಕ್ಟಾಗಿ ನಾವು ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ನಿಮ್ಮಲ್ಲಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ಬರ್ಬೋದು. ನಮಸ್ಕಾರ.